Hi everyone, welcome to my YouTube channel. ನಿರಂತರ ಪ್ರಯತ್ನವೇ ನಿಶ್ಚಿತ ಸಫಲತೆಗೆ ಆಧಾರ. ಗುರು ರಮಾನಂದ ಸ್ವಾಮಿಗಳಿಗೆ ನೂರಾರು ಶಿಷ್ಯರು. ಒಂದು ದಿನ ಗುರುಗಳು ತಮ್ಮೆಲ್ಲ ಶಿಷ್ಯರನ್ನು ಕರೆದು, ನೋಡಿ, ಇವತ್ತು ಆಶ್ರಮವನ್ನು ಶುಚಿಗೊಳಿಸುವ ದಿನ. ಎಲ್ಲರೂ ಸೇರಿ ಬಾವಿಯಿಂದ ನೀರು ತಂದು ತೊಳೆಯಲು ಶುರು ಮಾಡಿ ಎಂದರು. ಅವರಿಗೆಲ್ಲ ನೀರು ತರಲು ಹಿಡಿಕೆ ಇರುವ ಒಂದೊಂದು ಬಿದಿರಿನ ಬುಟ್ಟಿಯನ್ನು ನೀಡಿದರು. ಶಿಷ್ಯರಿಗೆಲ್ಲ ಆಶ್ಚರ್ಯ. ಇದು ಪೂಜೆಗೆ ಹೂವು ಹಣ್ಣು ತರುವುದಕ್ಕಾಗಿ ಬಿದಿರಿನಿಂದ ಹೆಣೆದ ಬುಟ್ಟಿ. ಇದರಲ್ಲಿ ನೀರು ನಿಲ್ಲುವುದೆಂತು? ಬಾವಿಯಿಂದ ಬುಟ್ಟಿ ಮೇಲೆ ಬರುವ ಮೊದಲೇ ನೀರೆಲ್ಲ ಸೋರಿ ಹೋಗುವುದು ಖಂಡಿತ. ಶಿಷ್ಯರಲ್ಲಿ ಗುಸುಗುಸು ಆರಂಭವಾಯಿತು. ಗುರುಗಳಿಗೆ ವಯಸ್ಸಾಯಿತು, ಅರಿವು ಮರುವು, ಅದಕ್ಕೆ ಇದೆಲ್ಲ ಅವಾಂತರ. ನಾವು ಆಟ ಆಡುವ ನಡೀರಿ ಎಂದು ಕೆಲವರಂದರು. ಏನಾದರೂ ಕೆಲಸ ಮಾಡಿಸಲೇಬೇಕು ಅಂತ ಗುರುಗಳ ಹಠ. ನಾವು ಮಾಡಲ್ಲ ಎಂದು ಕೆಲವರು. ನಮ್ಮ ಸಹನೆ ಪರೀಕ್ಷೆ ಮಾಡಲು ಇದು ಗುರುಗಳ ಯುಕ್ತಿ, ಸ್ವಲ್ಪವಾದರೂ ಮಾಡಿದಂತೆ ತೋರಿಸಲೇಬೇಕು ಎಂದು ಕೆಲವರ ನಾಟಕ. ಇದು ಅಸಾಧ್ಯ, ಮಾಡುವವರು ಮಾಡಿಕೊಳ್ಳಲಿ, ನಮಗೆ ಈ ಹುಚ್ಚುತನ ಬೇಡ ಎಂದು ಕೆಲವರು ದೂರ ಸರಿದರು. ಸ್ವಲ್ಪವಾದರೂ ಪ್ರಯತ್ನ ಮಾಡುವುದು ನಮ್ಮ ಧರ್ಮ ಎಂದು ಕೆಲವರು ನಿಧಾನಕ್ಕೆ ಬಾವಿಯ ಕಡೆಗೆ ನಡೆದರು. ಹಾಗೆ ನಡೆದವರಲ್ಲಿ ಕೆಲವರು ಪ್ರಾಮಾಣಿಕವಾಗಿ ಹತ್ತಾರು ಬಾರಿ ಪ್ರಯತ್ನಿಸಿ ಬಸವಳಿದು, ಉಸ್ಸಪ್ಪಾ ಇಷ್ಟಕ್ಕೆ ಸಾಕು, ಬವಳಿ ಬಂದು ಬೀಳೋದೊಂದೇ ಬಾಕಿ ಎಂದು ಅಲ್ಲೇ ಗಿಡದ ಕೆಳಗೆ ಒರಗಿದರು. ಆದರೆ ಚಿನ್ಮಯ ಎಂಬ ಹೆಸರಿನ ಶಿಷ್ಯ ಮಾತ್ರ ಇದಾವ ಚರ್ಚೆಗೂ ಹೋಗದೆ ಬಾರಿ ಬಾರಿ ನೀರೆಳೆಯುತ್ತಲೇ ಇದ್ದ. ಅದು ಸೋರಿ ಹೋಗುತ್ತಿತ್ತು. ಪುನಃ ಪುನಃ ಬಾವಿಯಲ್ಲಿ ಬಿದಿರಿನ ಬುಟ್ಟಿ ಬಿಡುತ್ತಿದ್ದ, ಮತ್ತೆ ಎಳೆಯುತ್ತಿದ್ದ. ಅವನು ಗುರುಗಳಿಗೆ ಪ್ರಿಯ ಶಿಷ್ಯನೂ ಆಗಿದ್ದ. ಗುರುಭಕ್ತಿ ಹಾಗೂ ಶ್ರದ್ಧೆ ಅವನಲ್ಲಿ ಸದಾ ಕಾಣುತ್ತಿತ್ತು. ಮರದ ಕೆಳಗೆ ಕುಳಿತವರು ಅವನನ್ನು ನೋಡಿ ಗೇಲಿ ಮಾಡಿ ಮಾಡಿ ಎದ್ದು ಹೋದರು. ಬೆಳಗಿನಿಂದ ಮಧ್ಯಾಹ್ನ ದಾಟುವವರೆಗೂ ಚಿನ್ಮಯ ನಿರಂತರ ತನ್ನ ಕರ್ತವ್ಯ ಮುಂದುವರಿಸಿಯೇ ಇದ್ದ. ಆಗ ಒಂದು ಚಮತ್ಕಾರ ಘಟಿಸಿತು. ಬುಟ್ಟಿಯು ಬಹಳ ಸಮಯದಿಂದ ನೀರಿನಲ್ಲಿ ನೆನೆದ ಕಾರಣ ಬಿದಿರು ಊದಿಕೊಂಡು ಮಧ್ಯದ ಸೀಳುಕಿಂಡಿಗಳೆಲ್ಲ ಮುಚ್ಚಿಕೊಳ್ಳುತ್ತಾ ಹೋದಂತೆ ನೀರು ಸೋರುವುದು ನಿಧಾನವಾಗಿ ನಿಂತು ಹೋಯಿತು. ಕೊನೆಗೆ ನೀರು ತೆಗೆದುಕೊಂಡು ಚಿನ್ಮಯ ಆಶ್ರಮಕ್ಕೆ ಬಂದ. ಒಂದು ಹನಿಯೂ ಸೋರದೆ ಬುಟ್ಟಿಯ ತುಂಬ ನಿಂತ ನೀರನ್ನು ನೋಡಿ ಗುರುಗಳು ಪ್ರಸನ್ನರಾದರು. ಎಲ್ಲ ಶಿಷ್ಯರನ್ನು ಕರೆದ ಗುರುಗಳು, ನಿರಂತರ ಪ್ರಯತ್ನದಿಂದ ಸಫಲತೆ ನಿಶ್ಚಿತ. ಈ ಮಾತನ್ನು ನಿಮಗೆಲ್ಲ ಮನದಟ್ಟು ಮಾಡಿಸಲೆಂದೇ ನಾನು ಈ ಪರೀಕ್ಷೆ ಒಡ್ಡಿದ್ದೆ ಎಂದರು. ಈ ಕತೆ ಈಶ್ವರೀಯ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಿರುವ ನಮಗೂ ಸಂಪೂರ್ಣ ಅನ್ವಯವಾಗುತ್ತದೆ. ಪತಿತರಾದ ನಮ್ಮನ್ನು ಪಾವನರನ್ನಾಗಿ ಮಾಡುವ ಉದ್ದೇಶದಿಂದ ಜ್ಞಾನಸಾಗರ ಶಿವತಂದೆ, ಮಧುರ ಮಕ್ಕಳೇ, ನೀವು ಜನ್ಮ ಜನ್ಮಾಂತರದಿಂದ ಮಾಡಿದ ಪಾಪಕರ್ಮದ ಹೊರೆ ಭಸ್ಮವಾಗಲು ನನ್ನನ್ನು ನಿರಂತರ
Like, comment, and subscribe.